ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದ್ದಕ್ಕಿದ್ದ ಹಾಗೆ ಅನಿರೀಕ್ಷಿತವಾಗಿ ನಿನ್ನೆ ಅಮೆರಿಕೆಯ ಸರ್ಕಾರದಲ್ಲಿ ಶಟ್ ಡೌನ್ ಅನ್ನು ಘೋಷಿಸಲಾಗಿದೆ. ಅಮೆರಿಕೆಯ ಅಂಗಡಿ ಬಾಗಿಲು ಹಾಕಿ ಆಯಿತು ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ. ಒಂದು ವಿತ್ತೀಯ ಬಿಲ್ ಪಾಸ್ ಆಗಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇಡೀ ಸುಮಾರು ಏಳೂವರೆ ಲಕ್ಷ ಜನ ಸರ್ಕಾರಿ ನೌಕರರು ತಮ್ಮ ತಮ್ಮ ಮನೆಗಳಿಗೆ ಕಡ್ಡಾಯ ರಜೆಯ ಮೇಲೆ ತೆರಳಬೇಕಾದ ಅನಿವಾರ್ಯತೆ ಬಂದಿದೆ. ಜೊತೆಗೆ ಹೀಗೆ ಕಡ್ಡಾಯ ರಜೆಗೆ ಹೋದ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯ ವೇತನವನ್ನು ಕೊಡಲಾಗುವುದಿಲ್ಲ. ಅಷ್ಟೇ ಅಲ್ಲ, ಯಾರನ್ನ ಎಸೆನ್ಷಿಯಲ್ ಸರ್ವಿಸ್ ಅಂತ ಅಂದರೆ ಅಗತ್ಯ ಸೇವೆಗಳಿಗೋಸ್ಕರ ಸರ್ಕಾರಿ ನೌಕರರನ್ನು ಸಿಬ್ಬಂದಿಯನ್ನು ಬಳಸಿಕೊಳ್ಳಲಾಗುತ್ತದೆಯೋ ಅವರಿಗೆ ಕೆಲಸವನ್ನು ಕೊಡಲಾಗುತ್ತದೆ, ಆದರೆ ಸಂಬಳ ಅವರಿಗೆ ಲಭ್ಯ ಆಗುವುದಿಲ್ಲ. ಸಂಬಳ ತದನಂತರ ಕೊಡಲಾಗುತ್ತೆ. ಯಾವಾಗ ವಿತ್ತೀಯ ಬಿಲ್ ಪಾಸ್ ಆಗತ್ತೋ ಅದಾದ ಮೇಲೆ ಅವರಿಗೆ ಅವರವರ ಪಗಾರವನ್ನು ಕೊಡಲಾಗತ್ತೆ. ಒಬ್ಬ ತುಘಲಕ್ ಸರ್ಕಾರವನ್ನು ನಡೆಸುವಂಥ ಸ್ಥಿತಿ ಬಂದರೆ, ಒಬ್ಬ ತಲೆತಿರುಕ ಏನಾದರೂ ಅಧ್ಯಕ್ಷನಾಗಿಬಿಟ್ರೆ, ಒಂದು ಬಲಾಢ್ಯವಾದಂಥ ಧನಾ ಧನಾಢ್ಯವಾದಂಥ ದೇಶ ಕೂಡ ಹೇಗೆ ಆಡೋರ್ ಬಾಯಿಗೆ ಸಿಗಾಕೋತದೆ ಅನ್ನೋದಕ್ಕೆ ಈ ಶಟ್ಡೌನೇ ನಮ್ಮ ಎದುರಿಗಿರುವಂಥ ಸಾಕ್ಷಿ. ಏನು ಸರ್ಕಾರ ಅಂದ್ರೆ ಏನು ಶಟ್ರ್ ಅಂಗಡಿ ಏನ್ರಿ, ಬೇಕನ್ನ ಬಾಗಿಲು ಹಾಕ್ತೀನಿ, ಬೇಡ ಅಂದಾಗ ತೆಗಿತೀನಿ ಅನ್ಲಿಕ್ಕೆ. ಮೂವತ್ತ್ಮೂರು ಮೂವತ್ತೈದು ಕೋಟಿ ಜನಸಂಖ್ಯೆ ಇರೋ ದೇಶ ಇದ್ದಕ್ಕಿದ್ದ ಹಾಗೆ ಈ ರೀತಿಯಾಗಿ ಶಟ್ಡೌನ್ ಆಗಿಬಿಟ್ರೆ ಆ ದೇಶದ ಎಕಾನಮಿ ಏನಾಗತ್ತೆ, ಆ ದೇಶದ ಜನರನ್ನ ವಿಶ್ವಾಸಾರ್ಹತೆಯ ಪ್ರಶ್ನೆ ಏನು, ಕೆಲಸ ಮಾಡುವಂಥ ಒಂಬತ್ತು ಲಕ್ಷ ಜನ ಸಿಬ್ಬಂದಿ ವರ್ಗದವರ ಮನಸ್ಥಿತಿ ಏನು, ಅವರ ಕುಟುಂಬಸ್ಥರ ಪರಿಸ್ಥಿತಿ ಏನು, ದೇಶದ ಅಗತ್ಯ ಸೇವೆಗಳ ಪರಿಸ್ಥಿತಿ ಏನು. ಬೇರೆ ಯಾವುದೇ ದೇಶ ಈ ರೀತಿ ಆಗಿಬಿಟ್ಟಿದ್ರೆ ದೇಶ ದಿವಾಳಿಯಾಗಿದೆ, ದೇಶ ಅಸ್ಥಿರಗೊಂಡಿದೆ ಅಂತ ಎಲ್ಲ ಕಡೆ ಟಾಮ್ ಟಾಮ್ ಮಾಡಿ New York times, Washington post ಪುಟಗಟ್ಟಲೆ ಪುಂಖಾನುಪುಂಖವಾಗಿ ಬರೆಯೋರು. ಮತ್ತು ಈ ರೀತಿ ದೇಶ ಹಾಳಾದಾಗ ಅದರಿಂದ ಏನು ಲಾಭ ತಗೋಬಹುದು ಅಂತ ನೋಡುವಂಥ ರಾಷ್ಟ್ರಗಳು ಮತ್ತು ಸರ್ಕಾರಗಳು ಕಾಯ್ತಾ ಇದ್ದವು. ಈಗ ಆಗಿರೋದೇ ದೊಡ್ಡಣ್ಣನಿಗೆ. ಈಗ ಇದಕ್ಕೆ ಸಂತಾಪ ಸೂಚಿಸೋರು ಯಾರು ದಯವಿಟ್ಟು ನನಗೆ ಹೇಳಿ. ವಿಷಯ ಏನು ಅಂತ ಹೇಳ್ತೇನೆ. ವಿಷಯ ಏನು ಅಂತ ಹೇಳಿದ ಮೇಲೆ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಈತ ಮಗ ಮಗ ಅಂತ ಓಡಾಡ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್, ನಿಮ್ಗೆ ಗೊತ್ತಿರುವಂಥ ವಿಚಾರ. ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಅವ್ರದ್ದು ಸ್ಲೋಗನ್ ಇರಲಿ. ದೇಶವನ್ನು ಮುಂಚೆನೇ ಅಮೆರಿಕ ಗ್ರೇಟ್ ಅಂತ ಹೇಳಿ ಹೇಳ್ಕೊಂಡು ಓಡಾಡುವಂಥ ಅಲ್ಲಿಯ ಜನರ ಮಧ್ಯೆ ಅದನ್ನು ಇನ್ನೂ ಗ್ರೇಟ್ ಮಾಡ್ತಾರೆ ಅಂತೇಳಿ ಇವ್ರನ್ನ ಆಯ್ಕೆ ಮಾಡೋದು, ಚುನಾಯಿತರನ್ನಾಗಿ ಮಾಡಿದ್ರು. ಅದಾದಮೇಲೆ ಸುಮಾರು ಎಂಬತ್ತು ಸಾವಿರ ಸರ್ಕಾರಿ ಸಿಬ್ಬಂದಿಗಳನ್ನು ಉಚ್ಚಾಟನೆ ಮಾಡಿದ್ದಾರೆ. ಅನ್ನೆಸರಿ ಖರ್ಚಾಗ್ತಾ ಇದೆ ಸರ್ಕಾರಕ್ಕೆ, ಬೊಕ್ಕಸಕ್ಕೆ ಹೊರೆ ಆಗತ್ತೆ, ಇವರ ಸೇವೆಯ ಅಗತ್ಯವೇ ಇಲ್ಲ, ಅನಗತ್ಯವಾಗಿ ಸಿಬ್ಬಂದಿ ವರ್ಗದವ್ರನ್ನ ಸರ್ಕಾರ ಉಳಿಸ್ಕೊಂಡಿತ್ತು ರಿಪಬ್ಲಿಕನ್ ಸರ್ಕಾರ ಅಂತ ಕಿತ್ತು ಹಾಕಿದರು. ಅಷ್ಟು ಜನ ಬೀದಿಗೆ ಬಿದ್ದರು. ಅದಾದ ಮೇಲೆ ಒಂದೂವರೆ ಲಕ್ಷ ಜನ ಇವರ ಕಿರುಕುಳವನ್ನು ತಾಳಲಾರದೆ, ಡೆಮೊ ಈ ರಿಪಬ್ಲಿಕನ್ ಸರ್ಕಾರ ಇದೆಯಲ್ಲ ಈಗ ಡೊನಾಲ್ಡ್ ಟ್ರಂಪ್ ಸರ್ಕಾರ, ಅವರ ಕಿರುಕುಳವನ್ನು ತಾಳಲಾರದೆ ಒಂದೂವರೆ ಲಕ್ಷ ಜನ ಕೆಲಸ ಬಿಟ್ಟು ಹೊರಟೋದ್ರು. ಇದು ವಾಸ್ತವ ಸ್ಥಿತಿ. ಹಾಗಾದರೆ ಈ ಶಟ್ ಡೌನ್, ಶಟರ್ ಎಳಿಲಿಕ್ಕೆ ಕಾರಣ ಏನು? ಅದು ಭಾಳ ಮುಖ್ಯವಾದದ್ದು. ನಮ್ಮಲ್ಲಿ ಹೇಗೆ ಲೋಕಸಭೆ ಮತ್ತು ರಾಜ್ಯಸಭೆ ಅಂತಿದ್ದಾವೋ ಅದೇ ರೀತಿ ಅಮೇರಿಕನ್ ಕಾಂಗ್ರೆಸ್ನಲ್ಲಿ ಎರಡಿದಾವೆ, ಒಂದು ಸೆನೆಟ್, ಇನ್ನೊಂದು ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಅಂತ. ಸೆನೆಟ್ನಲ್ಲಿ ಇವರಿಗೆ ಒಂದು ಬಿಲ್ಲನ್ನು ಪಾಸ್ ಮಾಡಲಿಕ್ಕೆ ಇವರು ಅಪ್ಲೈ ಮಾಡ್ತಾರೆ, ಮಂಡಿಸ್ತಾರೆ, ರಿಪಬ್ಲಿಕನ್ ಪಕ್ಷದವರು ಮಂಡಿಸ್ತಾರೆ. ಏನಂತ, ಅಲ್ಲಿಯ ಜನರ ಹೆಲ್ತ್ ಕೇರ್ ಏನಿದೆ, health care and health aid ಅಂತಾರೆ ಅದಕ್ಕೆ. ಆ ಹೆಲ್ತ್ ಕೇರ್ ಹೆಲ್ತ್ ಏಡ್ ಏನಿದಾವೆ ಅದಕ್ಕೆ ಕೊಡಬೇಕಾದಂಥ ಸಬ್ಸಿಡಿ ಏನಿದೆ ಆ ಸಬ್ಸಿಡಿಯನ್ನು ಕಡಿತಗೊಳಿಸಬೇಕು ಅನ್ನೋದು ಸರ್ಕಾರದ ಯೋಚನೆ. ಏನು ಹಂಗಂದರೆ, ಈಗ ಒಬ್ಬ ವ್ಯಕ್ತಿಗೆ ಹೆಲ್ತ್ ಇನ್ಶೂರೆನ್ಸು ಅಂತ ಇರ್ತಾರೆ, ಒಬಾಮಾ ಕೇರ್ ಅಂತ ಅಲ್ಲಿ ಒಂದು ಹೆಲ್ತ್ ಇನ್ಶೂರೆನ್ಸ್ ಒಬಾಮಾ ಇದ್ದ ಕಾಲದಲ್ಲಿ ಮಾಡಿದ್ದು. ಅದೇ ರೀತಿ ಬೇರೆ ಬೇರೆ ಹೆಲ್ತ್ ಇನ್ಶೂರೆನ್ಸ್ಗಳಿದ್ದಾವೆ. ಆತನ ಬಿಲ್ ಏನು ಬರುತ್ತೆ ಅದರ ಭಾಗವನ್ನು ಸರ್ಕಾರ ಅಲ್ಲಿ ಕೊಡುತ್ತೆ, ದುಡ್ಡನ್ನು ಕೊಡುತ್ತೆ. Insurance charges are too higher than any other countries in America. ನಮ್ಮಲ್ಲಿ ಹೇಗೆ ನಾವು ಹೆಲ್ತ್ ಇನ್ಶೂರೆನ್ಸಿಗೆ ದುಡ್ಡು ಕಟ್ತೀವೋ, ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಇದ್ದರೆ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಕಟ್ತೀವಿ. ಅಲ್ಲಿ ಅಲ್ಲಿ ಇಪ್ಪತ್ತೈದು ಲಕ್ಷ ಇನ್ಶೂರೆನ್ಸ್ ನೀವು ತೊಗೋಬೇಕು ಅಂದರೆ ಸುಮಾರು ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಕಟ್ಟಲಿಕ್ಕೆ ಬರ್ಬೋದು. ಅಂದರೆ ಅಷ್ಟು ಇನ್ಶೂರೆನ್ಸ್ಗೆ ದುಡ್ಡನ್ನು ಕಟ್ಟಬೇಕಾಗತ್ತೆ. ಮತ್ತು ಅಲ್ಲಿಯ ಈ ಮೆಡಿಕಲ್ ಫೀಸ್ ಬಿಲ್ಗಳು ಕೂಡ ತುಂಬ ಕ ವೈದ್ಯಕೀಯ ವೆಚ್ಚ ಏನಿದೆ ತುಂಬ ದುಬಾರಿ ಆದಂಥ ವಿಚಾರ ಅಲ್ಲಿ. ಮೊದಲನೇದಾಗಿ ವೈದ್ಯರ ಸಂದರ್ಶನವೇ ಲಭ್ಯ ಆಗೋದಿಲ್ಲ, ಕಾಯ್ಕೊಂಡು ಕೂತಿರ್ಬೇಕು. ಸಿಕ್ಕ ಮೇಲೆ ಕೂಡ ಅವರೆಲ್ಲಿ ಹೇಳ್ತಾರೆ ಅಲ್ಲಿ ನೀವು ಹೋಗಿ ಪರೀಕ್ಷಣೆ ಮಾಡಿಸ್ಬೇಕು. ಅದಾದಮೇಲೆ ಬಿಲ್ ತೆತ್ತಲಿಕ್ಕೆ ನಿಮ್ಮ ಹತ್ರ ದುಡ್ಡೇ ಇರೋದಿಲ್ಲ, ಆ ಮಟ್ಟಿನ ಬಿಲ್ ಬರುತ್ತೆ, ಅದನ್ನು ಇನ್ಶೂರೆನ್ಸ್ ಕಂಪ್ನಿಗಳು ಕೊಡ್ತವೆ. ಸರ್ಕಾರದ ಜಂಟಿ ವ್ಯವಸ್ಥೆ ಅಲ್ಲಿದೆ. ಅದ್ರ ಬಗ್ಗೆ ಸುದೀರ್ಘವಾಗಿ ಬೇರೆ ಸಂದರ್ಭದಲ್ಲಿ ಅದು ಹೇಗೆ ಆಪರೇಟ್ ಮಾಡ್ತೇವೆ ಅಂತ ಯಾವುದಾದ್ರೂ ಸಂದರ್ಭದಲ್ಲಿ ಮಾತಾಡೋಣ. ಇವತ್ತು ಶಟ್ಡೌನ್ ಬಗ್ಗೆ ಮಾತ್ರ ಮಾತಾಡೋಣ. ಡೊನಾಲ್ಡ್ ಟ್ರಂಪ್ ಏನು ಹೇಳ್ತಾರೆ, ಈ ಮೆಡಿಕಲ್ ಮೆಡಿಕೇರ್ ಮತ್ತು ಮೆಡಿಕಲ್ ಏಡ್ ಮೆಡಿಕೇಡ್ ಅಂತೇನಿದೆ ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಭಾಳ ದೊಡ್ಡ ಹೊರೆ ಆಗ್ತಾ ಇದೆ. ಆದ್ದರಿಂದ ಅಲ್ಲಿಯ ಜನರೇ ತಮ್ಮ ವೈದ್ಯಕೀಯ ವೆಚ್ಚದ ಭಾಗವನ್ನು ಭಾಗಶಃ ಅವರು ಕೊಡಬೇಕು, ಪೇಮೆಂಟ್ ಮಾಡಬೇಕು ಅಂತ ಒಂದು ಹೊಸ ಬಿಲ್ಲನ್ನು ಅಮೆಂಡ್ ಅಮೆಂಡ್ಮೆಂಟ್ ಮಾಡಿ ಬಿಲ್ಲನ್ನು ಮಂಡನೆ ಮಾಡ್ತಾರೆ. ಅರವತ್ತೆರಡು ಮತ ಬರಬೇಕು ಅವರಿಗೆ. ಒಟ್ಟು ನೂರು ಮತಗಳಲ್ಲಿ ಐವತ್ತ್ಮೂರು ಮತಗಳು ರಿಪಬ್ಲಿಕನ್ ಪಕ್ಷದ್ದು, ನಲವತ್ತೇಳು ಮತಗಳು ಡೆಮೊಕ್ರೆಟಿಕ್ದು, ಎರಡು ಸ್ವತಂತ್ರ ಅಭ್ಯರ್ಥಿಗಳು. ಈ ಐವತ್ತ್ಮೂರು ಏನಿದೆಯಲ್ಲ, ಈ ಐ ಐವರೊಟ್ಟು ಅರವತ್ತೆರಡು ಇವ್ರಿಗೆ ಬರ್ಬೇಕು ಡೊನಾಲ್ಡ್ ಟ್ರಂಪ್ಗೆ. ಈ ಐವತ್ತ್ಮೂರಕ್ಕೆ ಐವತ್ತ್ಮೂರು ಜನ ರಿಪಬ್ಲಿಕನ್ ಇವ್ರಿಗೆ ಹಾಕಿದರು, ಎರಡು ಜನ ಈ ಸ್ವತಂತ್ರರು ಹಾಕಿದರು, ಐವತ್ತೈದು ಆಯಿತು. ಇವ್ರು ಬೇಕಾಗಿದ್ದು ಅರವತ್ತೆರಡು, ಆಗಲಿಲ್ಲ, ಬಿಲ್ ಬಿದ್ದೋಯ್ತು. ಬಿಲ್ ಬಿದ್ದೋಯ್ತು ಅಂದ ತಕ್ಷಣ ಏನಾಗತ್ತೆ, ಬಿಲ್ ಸಹಿ ಆಗಲಿಲ್ಲ, ಪಾಸ್ ಆಗಲಿಲ್ಲ ಸಂಸತ್ನಲ್ಲಿ ಅಂದ ಕೂಡಲೇ ಆ ವಿತ್ತೀಯ ಬಿಲ್ ಸಸ್ಪೆಂಡ್ ಆಗುತ್ತೆ. ಅಲ್ಲಿಗೆ ಯೋಜನೆ ಬೊಕ್ಕಸದಿಂದ ಸರ್ಕಾರಕ್ಕೆ ಖರ್ಚು ಮಾಡಲಿಕ್ಕೆ ದುಡ್ಡು ಬರೋದಿಲ್ಲ. ಬಿಲ್ ಎಲ್ಲಿ ನೀವು ಚೆಕ್ ಇಶ್ಯೂ ಮಾಡೋ ಹಾಗಿಲ್ಲ, ಪೇಮೆಂಟ್ಗಳನ್ನು ಮಾಡೋ ಹಾಗಿಲ್ಲ, ಖಜಾನೆಯಲ್ಲಿ ದುಡ್ಡನ್ನು ವಿತರಣೆ ಮಾಡುವಂಥ ಹಕ್ಕನ್ನು ಸರ್ಕಾರ ಕಳ್ಕೊಂಡ್ಬಿಡುತ್ತೆ. ಹಾಗೆ ಕಳ್ಕೊಂಡಾಗ ಏನಾಗತ್ತೆ, ಯಾವ್ಯಾವ ಸಿಬ್ಬಂದಿಗಳಿಗೆ ವೇತನವನ್ನು ಕೊಡಬೇಕು ಆ ವೇತನವನ್ನು ಕೊಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಖಜಾನೆಯಲ್ಲಿ ದುಡ್ಡಿದೆ, ಸರ್ಕಾರದ ಕಡೆ ದುಡ್ಡಿಲ್ಲ. ಸರ್ಕಾರಕ್ಕೆ ಅದು ಪಾಸ್ ಆಗಲಾರದೆ, ಬಿಲ್ ಪಾಸ್ ಆಗಲಾರದೆ ಆ ದುಡ್ಡು ಬರೋದಿಲ್ಲ. ಆ ದುಡ್ಡು ಬರಲಾರದೆ ಅಗತ್ಯ ಮತ್ತು ಅನಗತ್ಯ ಎರಡೂ ಸೇವೆಗಳನ್ನು ಮಾಡುವಂಥ ಸಿಬ್ಬಂದಿಯವರಿಗೆ ಸಂಬಳವನ್ನು ಕೊಡಲಿಕ್ಕಾಗೋದಿಲ್ಲ. ನೆನೆಗುದಿಗೆ ಬಿದ್ದು ಬಿಡ್ತೀವಿ. ಬಿದ್ದ ಕೂಡಲೇ ಏನಾಗತ್ತೆ, ಈಗ ಮುಂದೆ ದೇಶವನ್ನು ಮುನ್ನಡೆಸ್ಬೇಕಲ್ಲ, ಇದರಲ್ಲಿ ಎರಡು ರೀತಿಯ ಸೇವೆಗಳು ಲಭ್ಯ ಇರ್ತವೆ ಸರ್ಕಾರದಿಂದ ಯಾವಾಗಲೂ. ಕೆಲವು ಅಗತ್ಯ ಸೇವೆಗಳು, ಅವಗತ್ಯ ಸೇವೆಗಳು ಯಾವುವು? ಈ ವೈದ್ಯಕೀಯ ವೆಚ್ಚಗಳು, ಆಮೇಲೆ ಸೈನ್ಯದ ವೆಚ್ಚ, ಮಿಲ್ಟ್ರಿ, ಆಮೇಲೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸು, ಈ ರೀತಿಯದಾದಂಥ ದೇಶವನ್ನು ಕಾಪಾಡುವಂಥ ಮತ್ತು ದೇಶವನ್ನು ಮುನ್ನಡೆಸಲಿಕ್ಕೆ ತೀರಾ ಅನಿವಾರ್ಯವಾದಂಥ ಅವಶ್ಯಕವಾದಂಥ ಸೇವೆಗಳು ಯಾವಿದಾವೋ ಆ ಸೇವೆಗಳ ಯಾರ್ಯಾರು ಸಿಬ್ಬಂದಿ ವರ್ಗ ಇದ್ದಾರೋ ಅವರ ಕೆಲಸವನ್ನು ಮುಂದುವರಿಸುವಂಥ ಕೆಲಸವನ್ನು ಡೊನಾಲ್ಡ್ ಟ್ರಂಪ್ ಮಾಡಲಿಕ್ಕೆ ಆದೇಶವನ್ನು ಮಾಡ್ತಾರೆ. ಇನ್ನು ಅನಗತ್ಯ ಸೇವೆ ಅಂದರೆ ಯಾವುವು? ಶಿಕ್ಷಣ. ತೊಂಬತ್ತೈದು ಪರ್ಸೆಂಟ್ ಶಿಕ್ಷಣದ ವ್ಯವಸ್ಥೆ ಸಂಪೂರ್ಣವಾಗಿ ಮುಗಿದೋಯ್ತು. ಎಲ್ಲ ಪಾರ್ಕುಗಳ ಮೇಂಟೆನೆನ್ಸು, ಆ ಸಿಬ್ಬಂದಿ ವರ್ಗಕ್ಕೆ ಕೆಲಸ ಎಲ್ಲ, ಕಚರ ಬಂದು ಬೀಳ್ತದೆ, ತೆಗೆಯೋರ್ ಗತಿ ಇರೋದಿಲ್ಲ. ನಮ್ಮಲ್ಲಿ ಪೌರ ಕಾರ್ಮಿಕರ ಧರಣಿ ಅಂತೆಲ್ಲ ಹೇಳ್ತಾರಲ್ಲ, ಆ ಸಂದರ್ಭದಲ್ಲಿ ಹೆಂಗಿರ್ತೋ ಆ ರೀತಿಯಾಗಿ ಆಗತ್ತೆ. ಏವಿಯೇಷನ್ನಲ್ಲಿ ಅಗತ್ಯವಿರುವಂಥದ್ದನ್ನು ಮಾತ್ರ ಸರ್ವಿಸ್ ಇಟ್ಕೊಳ್ಳೋದು, ಉಳಿದವ್ರನ್ನೆಲ್ಲ ಮನೆ ಕಳಿಸೋದು ಅನಿವಾರ್ಯ ಇರಬೇಕು, ಅದು ಅದನ್ನು ಇಟ್ಕೊಳ್ಳೋದು. ಈ ರೀತಿಯಾಗಿ ಯಾವುದು ಅಗತ್ಯ ಇದೆಯೋ ಅದಕ್ಕೆ ಚಾಲನೆಯನ್ನು ಕೊಟ್ಟು ಅನಗತ್ಯ ಮ್ಯಾನೇಜ್ ಮಾಡಬಹುದು ಅನ್ನೋದು ಯಾವಿದಾವೋ, ಅಂದರೆ ಕಸ ಬಿದ್ದರೆ ಬೀಳಲಿ, ಪೌರ ಕಾರ್ಮಿಕರಿದ್ದೇ ಇದ್ರೆ ಪರವಾಗಿಲ್ಲ ಅಂತ ಹೇಳೋದು, ಮ್ಯೂಸಿಯಂನ ಎಂಪ್ಲಾಯಿಗಳನ್ನು ಮನೆಗೆ ಕಳಿಸೋದು, ಮ್ಯೂಸಿಯಂ ನಡೆದಿದ್ರೆ ಏನು ದೇಶನಲ್ಲಲ್ವಲ್ಲ, ಈ ರೀತಿಯಾದಂಥ ಸೇವೆಗಳೇನಿದಾವೋ ಅದಕ್ಕೆ ಖೋತ ಮಾಡೋದು ಮಾಡಿ ನಿನ್ನೆ ಮಧ್ಯರಾತ್ರಿ ಒಂದು ಗಂಟೆಗೆ ಆದೇಶವನ್ನು ಮಾಡಿದ್ದಾರೆ. ಇವತ್ತಿನಿಂದ ಜಾರಿಯಲ್ಲಿದೆ. ಹಾಗಾದರೆ ಇದು ಮೊದಲೇ ಸಲನ? ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ಈ ಹಿಂದೆ ಕೂಡ ಇದೇ ಡೊನಾಲ್ಡ್ ಟ್ರಂಪ್ ಇರುವಾಗ ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರಲ್ಲಿ ಸುದೀರ್ಘವಾದಂಥ ಮೂವತ್ತಾರು ದಿನಗಳ ಶಟ್ಡೌನನ್ನು ಅಮೆರಿಕ ಸರ್ಕಾರ ಘೋಷಿಸಿತ್ತು. ಮೂವತ್ತಾರು ದಿವಸ. ಆ ಕಾಲದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳ ನಷ್ಟವನ್ನು ಅಮೆರಿಕ ಸರ್ಕಾರ ಹೊಂತು, ಇಪ್ಪತ್ತೈದು ಸಾವಿರ ಕೋಟಿ ಅಂತ. ಅದಕ್ಕಿಂತ ಮುಂಚೆ ಆಗಿದ್ದಾವೆ. ಇವರೇ ಇದ್ದಾಗ ಜನವರಿ ಎರಡು ಸಾವಿರದ ಹದಿನೆಂಟರಲ್ಲಿ, ಇದು ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರಲ್ಲಿ ಮೂವತ್ತೈದು ದಿವಸ ಆಯ್ತಲ್ಲ, ಆ ಸಂದರ್ಭದಲ್ಲಿ ಯಾವ ಬಿಲ್ ಪಾಸ್ ಆಗಲಿಲ್ಲ ಅಂದರೆ ಇವರು ಮೆಕ್ಸಿಕೋ ಅಮೇರಿಕಾ ಮೆಕ್ಸಿಕೋ ಗಡಿಗೆ ಗೋಡೆಯನ್ನು ಕಟ್ತೀನಿ ಅಂತ ಹೊಂಟಿದ್ರು. ಆ ಬಿಲ್ಲಿಗೆ ಅವತ್ತಿನ ಡೆಮೊಕ್ರೆಟಿಕ್ ಪಾರ್ಟಿಯವರು ಒಪ್ಪಲಿಲ್ಲ. ಈ ರೀತಿಯಾಗಿ ನೀನು ತೆರಿಗೆದಾರರ ದುಡ್ಡನ್ನು ನೀರನ್ನ ಖರ್ಚು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾವುದೋ ಒಂದು ದೇಶದ ಗಡಿಗೆ ಗೋಡೆ ಕಟ್ಟುವುದನ್ನು ನಾವು ಒಪ್ಪೋದಿಲ್ಲ ಅಂತ ಹೇಳಿದರು. ಹೀಗಾಗಿ ಬಿಲ್ ಪಾಸ್ ಆಗಲಿಲ್ಲ. ಸೇಮ್ ಇದೇ ರೀತಿಯಾಗಿ ಮೂವತ್ತಾರು ದಿವಸ ಆವಾಗ ನೆನಗುದಿಗೆ ಬಿದ್ದಿತ್ತು. ಅದರಿಂದ ಅದೇ ವರ್ಷ ಜನವರಿಯಲ್ಲಿ ಮೂರು ದಿವಸ ಶಟ್ ಡೌನ್ ಆಗಿತ್ತು. ಅದಕ್ಕಿಂತ ಮುಂಚೆ ಬಂದರೆ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಈ ರೀತಿ ಶಟ್ ಡೌನ್ ಆದಂಥ ಇತಿಹಾಸ ಇದೆ ಅಮೆರಿಕಕ್ಕೆ. ನಾ ಹತ್ತು ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಐದು ದಿವಸ, ಸೆಪ್ಟೆಂಬರ್ ಎರಡು ಸಾವಿರದ ಹದಿಮೂರರಲ್ಲಿ ಹದಿನಾರು ದಿವಸ, ಜನವರಿ ಹದಿನೆಂಟರಲ್ಲಿ ಒಂದು ದಿವಸ, ಡಿಸೆಂಬರ್ ತೊಂಬತ್ತೈದರಲ್ಲಿ ಇಪ್ಪತ್ತೊಂದು ದಿವಸ, ಇಷ್ಟು ಸಲ ಅಲ್ಲಿ ಶಟ್ ಡೌನನ್ನು ಮಾಡಲಾಗಿದೆ. ಅಂದರೆ ಸರ್ಕಾರದ ಅಂಗಡಿಯ ಶಟರನ್ನು ಎಳೆಯಲಾಗಿದೆ. ನಮ್ಮ ದೇಶದಲ್ಲಿ ಬೇರೆ ಯಾವ ಬಿಲ್ ಪಾಸ್ ಆಗಲಿಲ್ಲ ಅಂತ ತಿಳ್ಕೊಳ್ರಿ. ಯಾವುದೋ ಒಂದು ಅಮೆಂಡ್ಮೆಂಟ್ ಪಾಸ್ ಆಗಲ್ಲ, ಯಾವುದೋ ಒಂದು ವಿಧೇಯಕವನ್ನು ಒಪ್ಪೋದಿಲ್ಲ, ಇನ್ಯಾವುದೋ ಕಾಯ್ದೆಯನ್ನು ತಿದ್ದುಪಡಿ ತರೋಕ್ಕಾಗೋದಿಲ್ಲ. ಆದರೆ ವಿತ್ತೀಯ ಬಿಲ್ ಬಂದ ಕೂಡಲೇ ಹೆಂಗಾರು ಮಾಡಿ ಪಾಸ್ ಮಾಡಿಸಿ ಕಳಿಸ್ಬಿಡ್ತಾರೆ. ಈ ಸಂಸತ್ ಸದಸ್ಯರ ಪಗಾರ ಇದ್ರಂತೂ ಅದ್ರ ಬಗ್ಗೆ ಚರ್ಚೆನೇ ಆಗೋದಿಲ್ಲ, ಪಾಸಾಗಿ ಹೋಗ್ಬಿಡ್ತವೆ. ಆದರೆ ಅಮೆರಿಕೆ ಜಗತ್ತಿಗೆ ಮಾದರಿ ಅಂತ ಹೇಳ್ಕೊಳ್ಳುವಂಥ ದೇಶ ಇಂಥ ತಲೆತಿರುಕ ಅಧ್ಯಕ್ಷ ಬಂದ ಸಂದರ್ಭದಲ್ಲಿ ಪದೇ ಪದೇ ಈ ರೀತಿಯದಾದಂಥ ಅವಮಾನವನ್ನು, ಹಿಂಸೆಯನ್ನು, ಯಾತನೆಯನ್ನು ಅನುಭವಿಸಬೇಕಾಗತ್ತೆ. ಯಾವಾಗಲೂ ಮಾತಾಡ್ತೀವಲ್ಲ ನಾವು, ಏನು ಮಾಡ್ತಾರೆ ಮೋದಿಯವರು, ಏನು ಮಾಡ್ತಾರೆ ಮೋದಿಯವರು ಅಂತ ಎಲ್ಲ ಮಾತಾಡ್ತಾರಲ್ಲ, ಅವ್ರಿಗೆ ಇಂಥವೆಲ್ಲ ತೋರಿಸ್ಬೇಕು. ಬಿಟ್ಬಿಡಿ, ನೀವು ಶ್ರೀಲಂಕಾ ಬಿಟ್ಬಿಡ್ರಿ, ನೇಪಾಳ ಬಿಟ್ಬಿಡ್ರಿ, ಸಣ್ಣ ಪುಟ್ಟ ದೇಶ ಬಿಟ್ಬಿಡ್ರಿ, ದೊಡ್ಡ ದೇಶದ ಹಣೆ ಬರಹವೇ ಹಿಂಗಿದೆ ಅಂದಾಗ ಉಳಿದ ಪಾಶ್ಚಿಮಾತ್ಯ ರಾಷ್ಟ್ರಗಳ ಪರಿಸ್ಥಿತಿ ಹೇಗಿದೆ ಅಂತ ಇನ್ನೊಂದು ಸಲ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು. ನಮ್ಮ ದೇಶದಲ್ಲಿ ಯಾವುದೇ ತೊಂದರೆ ಇಲ್ಲದೆ ಇರೋದ್ರಿಂದ ನಮಗೆ ಅವ್ರು ಏನೇ ಸಾಧನೆ ಮಾಡಿದ್ರು ಕೂಡ ಅದು ದೊಡ್ಡದು ಅನಿಸೋದೇ ಇಲ್ಲ. ಏ ಅದರಲ್ಲಿ ಏನು ದೊಡ್ಡ ವಿಷಯ ಮಾಡಿದ್ದಾರೆ, ಪ್ರಧಾನಮಂತ್ರಿ ಅಲ್ವಾ, ಮಾಡಬೇಕು, ಬೇರೆ ಯಾರು ಮಾಡ್ತಾರೆ, ಅವರೇ ಮಾಡಬೇಕು ಅಂತಾರೆ. ಇಂಥದ್ದು ಯಾವ ನೆನಗುದಿಗೆ ಬಂದಂಥ ಸಂದರ್ಭದಲ್ಲಿ ಜನರಿಗೆ ದೇಶದ ಮುಖ್ಯಸ್ಥನ ಸ್ಥಾನದಲ್ಲಿರುವವನ ಮಹತ್ವ ಜನರಿಗೆ ಅರ್ಥ ಆಗತ್ತೆ. ನಮ್ಮವ್ರಿಗಿಲ್ಲದೆ ಹೋದರೆ ಇದನ್ನು ಅರ್ಥನೇ ಆಗೋದಿಲ್ಲ. ನನಗೆ ಶಟ್ ಡೌನ್ ಅಂದ ಕೂಡಲೇ ಇದರ ಸಾಧಕ ಬಾಧಕಗಳ ಬಗ್ಗೆ ಸ್ಟಡಿ ಮಾಡಲಿಕ್ಕೆ ಶುರು ಮಾಡಿದೆ. ಕೇವಲ ಎರಡು ಮೂರು ದಿವಸದಲ್ಲಿ ಇದೇನಾದರೂ ಬಚಾವಾಗಿಬಿಟ್ರೆ ಆವಾಗ ಡೊನಾಲ್ಡ್ ಟ್ರಂಪ್ಗೆ ಇದರಿಂದ ಭಾರಿ ದೊಡ್ಡ ಅನುಕೂಲ ಇದೆ. ದೇಶವನ್ನು ಮುನ್ನಡೆಸುವ ಕೆಲಸದಲ್ಲಿ ಅವರಿಗೆ ತೊಂದರೆ ಮಾಡಿದ್ದಾರೆ ಡೆಮೊಕ್ರೆಟಿಕ್ಸ್ ಪಾರ್ಟಿಯವರು ಅಂತ ಆತನಿಗೆ ಸಿಂಪತಿ ಬರುತ್ತೆ. ಕಳೆದ ಬಾರಿ ಆದಂಗೆ ಮೂವತ್ತಾರು ದಿವಸ ಮೂವತ್ತೆಂಟು ದಿವಸ ಈ ರೀತಿ ಸುದೀರ್ಘ ಆಗಿ ಆಗಿಬಿಟ್ರೆ ದೇಶ ಸಂಪೂರ್ಣವಾಗಿ ಕುಸಿದು ಹೋಗುತ್ತೆ, ಅವಸಾನದ ಅಂಚಿಗೆ ಬರುತ್ತೆ ಅಂತ ವಿಶ್ಲೇಷಕರು ಇದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಜಗತ್ತಿನಲ್ಲಿ ದೊಡ್ಡ ಚೌಧರಿ ರೀತಿಯಲ್ಲಿ ಓಡಾಡ್ಕೊಂಡಿದ್ದಾರೆ. ಆ ದೇಶ ಹಂಗೆ ಮಾಡಿಬಿಡ್ತೀನಿ, ಈ ದೇಶ ಹಿಂಗೆ ಮಾಡಿಬಿಡ್ತೀನಿ, ಗಾಜಾದಲ್ಲಿ ದೊಡ್ಡದಾದಂಥ ಕಾಂಪ್ಲೆಕ್ಸ್ ಕಟ್ತೀನಿ, ಟ್ರಂಪ್ ಟವರ್ಗಳು ಕಟ್ತೀನಿ, ಆ ಯುದ್ಧ ನಿಲ್ಲಿಸ್ತೇನೆ, ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಮಾಡ್ತೀನಿ ಅಂತ ಬೇರೆ ಎಲ್ಲ ದೇಶದ ಬಗ್ಗೆ ಮಾತಾಡ್ತಾರೆ. ತನ್ನ ಎಲೆಯಲ್ಲೇ ಕತ್ತೆ ಸಗತ್ ಬಿದ್ದಿದೆ, ಅದನ್ನು ಓಡಿಸ್ಲಿಕ್ಕೆ ಆತನ ಕಡೆ ಆಗಲಿಲ್ಲ. ಬೇರೆ ಕಡೆ ನೊಣಗಳ ಬಗ್ಗೆ ಆಲೋಚನೆ ಮಾಡ್ತಾರೆ. ನರೇಂದ್ರ ಮೋದಿಗೆ ಯಾರ್ಯಾರು ಕಿರುಕುಳ ಕೊಡಬೇಕು ಅಂತ, ಯಾತನೆ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೋ ಅವರೆಲ್ಲ ಇದೇ ರೀತಿಯಾಗಿ ಮೂಲೆಗುಂಪಾಗ್ತಾ ಇದ್ದಾರಲ್ಲ, ನನಗೆ ಅದೇ ಆಶ್ಚರ್ಯ ಆಗ್ತಾಯಿದ್ದು. ಬಹುಶಃ ಇದೇ ಕರ್ಮ ಸಿದ್ಧಾಂತ ಇದ್ದರೂ ಇರಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.